Hello, ಮೊದಲಿಗೆ ರೇಣುಕಾಂಬ ಸ್ಟುಡಿಯೋ ಅವರಿಗೆ ಧನ್ಯವಾದಗಳು. ಹಾಗೆ ಇಲ್ಲಿ ಆಗಮಿಸಿದಂಥ ಎಲ್ಲ ಪತ್ರಕರ್ತರು ಮತ್ತು ಮಾಧ್ಯಮದವರಿಗೆ ಎಲ್ಲ ನನ್ನ ನಮಸ್ಕಾರ. ಇಲ್ಲಿ ನನ್ನ ನೆಚ್ಚಿನ ಇಲ್ಲಿ ಒಂದು ಎಲ್ಲ ಹಿರಿಯರು ಇಲ್ಲಿ ಆಗಮಿಸಿದ್ದೀರ, ಎಲ್ಲರಿಗೂ ಸ್ವಾಗತ. ಹಾಗೆ ಗೆಸ್ಟ್ಗಳಾಗಿ ನಮ್ಮ Avinash sir, Lanka sir, producer Muniswamy sir, ಇತರರು ಎಲ್ಲರೂ ಇಲ್ಲಿ ನನಗೋಸ್ಕರ ಪ್ರೀತಿಯಿಂದ ಎಲ್ಲರೂ ಆಗಮಿಸಿದ್ದಕ್ಕೆ ಎಲ್ಲದಕ್ಕೂ ಎಲ್ಲರಿಗೂ ಧನ್ಯವಾದಗಳು. ಮತ್ತು ನಿಮಗೆ ಟ್ರೈಲರು ಮತ್ತು ಸಾಂಗ್ಸ್ ಈಗ ರಿವೀಲ್ ಮಾಡಿದ್ವಿ, ಹೇಗೆ ಅನ್ನಿಸ್ತು? ಸೊ ನಾವೊಂದು ಹೊಸ ಪ್ರತಿಭೆನ, ಹೊಸ ಕಲಾವಿದರನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ, ಪ್ರಯತ್ನ ಮಾಡಿದ್ದೀವಿ. ಸೊ ನಿಮ್ಮ ಕಡೆಯಿಂದ ಒಂದು ಸಪೋರ್ಟಿವ್ ಮಾಡಿದ್ರೆ ಇದೇ ಥರ ಇನ್ನೂ ಮುಂತಾದ ಸಿನಿಮಾಗಳನ್ನ ನಾವು ಮಾಡೋದಕ್ಕೆ ಒಂದು ಅವಕಾಶ ನೀವು ಕಲ್ಪಿಸ್ಕೊಡ್ಬೇಕಾಗುತ್ತೆ. ಸೊ ಎಲ್ಲರೂ ಇದೇ ಸಪೋರ್ಟ್ ಮಾಡಿ ದಯವಿಟ್ಟು ಹೊಸ ಕಲಾವಿದರಿಗೆ, ಹೊಸ ಟೆಕ್ನಿಷಿಯನ್ಸ್ಗೆ ಮತ್ತು ನಮ್ಮಂಥ ಹೊಸ ಪ್ರತಿಭೆಗಳ ಡೈರೆಕ್ಟರ್ಗಳಿಗೆ ಎಲ್ಲರಿಗೂ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಮುಂತಾದ ಹೊಸ ಹೊಸ ಕಂಟೆಂಟ್ ಇರೋ ಸಿನಿಮಾಗಳನ್ನ ಮಾಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ನಂಬರ್ ಫ್ಲ್ಯಾಶ್ ಆಗಿತ್ತು ಫೋನಲ್ಲಿ. ನಂಬರ್ ಫ್ಲ್ಯಾಶ್ ಆಗಿತ್ತು. ಹೇಳು ಹೇಳು.
ಧನ್ಯವಾದಗಳು ಸರ್.
ಸಿನಿಮಾ ಬಗ್ಗೆ ಹೇಳಿ ಸರ್, ಸಿನಿಮಾ ಬಗ್ಗೆ ಹೇಳಿ.
ಏನೂ ಇಲ್ಲ, ಹೇಳಮ್ಮ.
ಸಿನಿಮಾ ಬಗ್ಗೆ ಅಂತಂದರೆ
ಬದುಕಿದ್ದೀನಿ.
ಶುರು ಹೌದಾ, ಇದು ಸ್ಟಾರ್ಟ್ ಆಗಿ 1.5 ಇಯರ್ ಆಯಿತು ಸ್ಟಾರ್ಟಾಗಿ.
ನಿನ್ನೆ ಅಲ್ಲ, ಮೊನ್ನೆ
ಸೊ ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯಿತು.
ಅಲ್ಲೇ ಅಲ್ಲೇ ನಿಮ್ಮ PG ಅಲ್ಲೇ ಬಂದಿದ್ದೆ.
ಮತ್ತು
ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ ಸರ್?
ನಾನು ಶೂಟ್
ಲೊಕೇಶನ್ ಬಂದುಬಿಟ್ಟು ಮಂಗಳೂರು, ನಂದಿ ಹಿಲ್ಸು, ಕೋಲಾರ, ಮಂಡ್ಯ, ಮತ್ತು ಕೋಲಾರ, ಬಂಗಾರಪೇಟೆ ಈ ಕಡೆ ಎಲ್ಲ ಮಾಡಿದ್ವಿ.
ಅಲ್ಲೇ ನಿಮ್ಮ ರೋಡಲ್ಲಿ ಬಂದಿದ್ದೆ. NG Kuppanda Xavier's ಐತೆ ಗೊತ್ತಾ?
ಎಲ್ಲ ಕಲಾವಿದರು ಹೊಸಬರೇ ಸರ್.
ಅಲ್ಲಿಗೆ ಬಂದಿದ್ದೆ.
ಸೀರಿಯಲು ಮತ್ತು ಎಲ್ಲ ಈ ಥರ ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡಿರೋರು ಎಲ್ಲ ಹೊಸಬರೇ.
ಮಲ್ಲೇಶ್ವರ.
ಮತ್ತು ಟೆಕ್ನಿಷಿಯನ್ಸ್ ಅಂತಂದರೆ ಮ್ಯೂಸಿಕ್ ಡೈರೆಕ್ಟರ್ ಹೇಟಿ ರವೀಶ್ ಅಂತ ಹೇಳ್ಬಿಟ್ಟು, ಎಡಿಟರು ಪವನ್, ಅವರು ಕಾರಣಾಂತರಗಳಿಂದ ಬಂದಿಲ್ಲ.
ನೀನು ಎಲ್ಲಿದ್ದೆ?
ಇನ್ನು ಹೀರೋ ಹೀರೋಯಿನ್ ಎಲ್ಲ ಹೊಸಬರನ್ನ ತಗೊಂಡು ನಾವು ಮಾಡಿದ್ದೀವಿ.
ಹ್ಞೂ.
ಇದು ನಿಮ್ದು ಫಸ್ಟ್ ಫಿಲಮ್ಮಾ?
ಹಾಂ ಹೌದು ಸರ್, ಫಸ್ಟ್ ಫಿಲ್ಮ್.
ಊಟ ಮಾಡಬೇಕು
ಇನಿಯನ ಅಂತಂದರೆ ಪ್ರಿಯತಮ ಅಂತ.
ಹ್ಞೂ ಮಾಡಬೇಕು.
ಸೊ ಅವನ ಲವರು ಅಂತ, ಅಂದರೆ ಆತ್ಮ ಅಂತಂದರೆ ಪ್ರಿಯತಮನ ಪ್ರೇಯಸಿ ಅಂತ ಸರ್.
ತಿಂಡಿ ಮಾಡಿದೆ.
ಸರ್
ತಿಂಡಿ ತಿಂತೀನಿ.
ಜನರಿಗೆ ಸರ್, ಜನರಿಗೆ ಏನು ಹೇಳೋಕ್ಕೋಗಿಲ್ಲ ನಾವು.
ತಿಂತೀನಿ ತಿಂತೀನಿ.
ಯಾಕೆಂತಂದರೆ ಒಂದು ಲೋ ಬಜೆಟಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಏನು ಅಂತಂದರೆ ಈಗ ನಾವು ಬೇರೆ ದೊಡ್ಡ ದೊಡ್ಡ ಸಿನಿಮಾಗಳು ಆ ಥರ ನಾವೇನು ಮಾಡೋಕ್ಕಾಗಲಿಲ್ಲ, because budget ಕಾರಣ.
ಹೇಳಮ್ಮ.
ನಾವು ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ ಅಂತ ಆಡಿಯನ್ಸ್ಗೆ ಹೇಳ್ತೀವಿ ಅಷ್ಟೇ ಸರ್.
ಮುಗಿಸಿ ಕಾಲ್ ಮಾಡ್ತೀನಿ ತಗೋ. ಬಾಯ್.
ಸರ್? ಹಾಂ ಹಾಂ ಸ್ಪೆಷಾಲಿಟಿ ಅಂತಂದರೆ ಸರ್, ಆಡಿಯನ್ಸ್ಗೆ ಒಂದು ಕಾಮಿಡಿ ಓರಿಯೆಂಟೆಡ್, ಡೆಫಿನೆಟ್ಲಿ ಸಿನಿಮಾಗೆ ಬಂದವರು ಒಂದು ನಗ್ತಾರೆ, ಕಾಮಿಡಿ ಇದೆ. ಆ್ಯಂಡ್ ಒಂದು ಕಮರ್ಷಿಯಲಾಗಿ ನಾವು ಟ್ರೈ ಮಾಡಿದ್ದೀವಿ ಒಂದು ಸಿನಿಮಾನ.
ಇನ್ಯಾರು ಪ್ರಶ್ನೆಗಳಿದೆಯಾ?
Thank you.
ಎಲ್ರಿಗೂ ನಮಸ್ಕಾರ ಚಿತ್ರತಂಡದವ್ರಿಗೆ. ಮತ್ತು ನಾವು ಒಂದು 5 ನಿಮಿಷದಿಂದ 7 ನಿಮಿಷ ನೋಡ್ದೆ ಒಂದು ಸ್ವಲ್ಪ ಕತೆ ಮತ್ತು ಹಾಡನ್ನು ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಡು ಕೇಳ್ತಾ ಇದ್ದರೆ ಇನ್ನು ಮುಂದಕ್ಕೆ ಇನ್ನೇನು ಬರುತ್ತೋ ಇನ್ನೇನು ಬರುತ್ತೋ ಅನ್ನೋದು ಒಂಥರ ಕುತೂಹಲ ಇದೆ. ಅದರಿಂದ ಚಿತ್ರಮಂದಿರಕ್ಕೆ ಹೋಗಿ ಈ ಚಿತ್ರ ವೀಕ್ಷಣೆ ಮಾಡಿ ನಾವು ನೋಡಿ, ನಮ್ಮ ಕುಟುಂಬದವರು ಹೋಗಿ ಎಲ್ಲ ನೋಡಿ ಈ ಚಲನಚಿತ್ರವನ್ನು ಯಶಸ್ವಿಯಾಗಿ ಆಗಲಿ, ಇನ್ನೂ ಇದೇ ಥರ ಚಲನಚಿತ್ರನ ಈ ತಂಡ ತೆಗೀಲಿ ಅಂತ ಶುಭ ಹಾರೈಸಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ Hind.
Thank you sir, thank you so much. ನಮ್ಮ ಪ್ರೊಡ್ಯೂಸರ್ ಕಲಾವತಿ ಮ್ಯಾಮ್ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವ ಪ್ರೆಸ್ ಮೀಟ್ಗರವ್ರಿಗೆ ಮತ್ತು ವಿಡಿಯೋವ್ರಿಗೆ, ವಾರ್ತಾ ಇಲಾಖೆಗೆ, ಈ ರೇಣುಕಾಂಬ ಸ್ಟುಡಿಯೋದ ಹಿರಿಯರಿಗೆ ಎಲ್ರಿಗೂ ನನಗೆ ತಿಳಿದ ರೀತಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಇದು ಮೂವಿ ಮಾಡಬೇಕಂತ ಏನು ಅಂದ್ಕೊಂಡು ಬಂದ್ವಿ, ಮಾಡಿದ್ವಿ. ಮೂವಿ ತಪ್ಪದಿರ ಎಲ್ಲರೂ ನೋಡಿರಿ. ಯಾಕಂದರೆ ಅಲ್ಲಿ ಮೂವಿ, ಕನ್ನಡ ಮೂವಿ ಇವಾಗ ಬರೋವೆಲ್ಲ ನೋಡಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಕೂಡ ಅಷ್ಟೇ ಮೂವಿ ನೋಡೋವಾಗ ಅಪ್ಪ ಏನಕ್ಕೆ ಹೋದ್ವಿ, ದುಡ್ಡು ವೇಸ್ಟು, ಚೆನ್ನಾಗಿಲ್ಲ ಅನ್ಕೊತಾ ಇದ್ವಿ. ಅಲ್ಲಿ ಹೋಗಿ ಲೈವಲ್ಲಿ ನೋಡಿದ್ರೆ ಒಂದೊಂದು ಅವ್ರು ಪಡೋದು ಲೈವಲ್ಲಿ ಆ ಕಷ್ಟ ನೋಡಿದ್ರೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಆರ್ಟಿಸ್ಟು ಎಲ್ಲರೂ ಒಬ್ಬೊಬ್ರಿಗೂ ಅವ್ರವ್ರ ತಕ್ಕ ಕಷ್ಟ ಇರುತ್ತೆ. ಅದೆಲ್ಲ ನೋಡಿ ನಾನು ಲೈವಲ್ಲೇ ನೋಡಿದ್ದೀನಿ. ನಮ್ಮ ಮೂವಿನಲ್ಲೇ ವಾಚ್ಮ್ಯಾನ್ಗೆ ಕಾಲಲ್ಲಿ ಅವರು ಹೇಳ್ಕೊಡೋವಾಗ ಬಿದ್ದು ಬಿದ್ದು ರಕ್ತ ಬರೋದು ನೋಡಿ ನಾನೇ ಹತ್ಬಿಟ್ಟೆ ಒಂದೆರಡು ಹತ್ರ. ಅಷ್ಟು ಇದಾಯಿತು. ತುಂಬಾ ಗಾಯ ಪಟ್ಕೊಂಡ್ರು ಅವರು. ಹಾಸ್ಪಿಟ್ಲಿಗೆ ಕೂಡ ತೋರಿಸಿದ್ವಿ ನಾವು. ಒಂದೊಂದು ಹತ್ರನೂ ಅಲ್ಲಿ ಶೂಟ್ ಮಾಡೋದ್ರ ಹತ್ರ ಹೋದರೆ ಒಂದು ಹತ್ರ UPS ಅದೆಲ್ಲ ಸುಟ್ಟೋಗಿ ಅಲ್ಲಿ ಎಷ್ಟೆಷ್ಟೋ ಪಟ್ವಿ, ಎಷ್ಟೋ ಕಷ್ಟಪಟ್ವಿ. ಒಂದೊಂದು ಹತ್ರನೂ ಒಂದೊಂದು ಹತ್ರ ಒಂದೊಂದು ಅನ್ಭೋಗಿಸ್ಕೊಂಡು ಬಂದ್ವಿ. ಇದಾಗುತ್ತೋ ಇಲ್ಲೋ, ಪೂರ್ತಿ ಫಿನಿಶ್ ಮಾಡ್ತೀವೋ ಇಲ್ಲೋ ಅನ್ನೋಂಥ ತುಂಬಾ ಇತ್ತು. ಆ ದೇವ್ರ ದಯದಿಂದ ನಾವು ಏನೇ ಆಗಲಿ ಬಿಡಬಾರ್ದು ಅನ್ನೋ ರೀತಿ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಲಾಸ್ಟ್ಗೆ ಥಿಯೇಟ್ರಿಗೂ ಬಿಡ್ತಾ ಇದ್ದೀವಿ ಅಂದರೆ ನನಗೆ ಸಂತೋಷ ಆಗುತ್ತೆ. ಅದಕ್ಕೆ ತಕ್ಕಂಗೆ ಎಲ್ಲರೂ ಸಪೋರ್ಟ್ ಮಾಡಿ, ದಯವಿಟ್ಟು ಚಿತ್ರ ನೋಡಿ, ಥಿಯೇಟ್ರಿಗೆ ಹೋಗಿ ನೋಡಿ, ಅದೇ ಬೇಡ್ಕೊತಾ ಇದ್ದೀನಿ. ಪ್ರತಿಯೊಬ್ಬರಿಗೂ, ಚಿಕ್ಕವ್ರಿಗೂ ದೊಡ್ಡವ್ರಿಗೂ ಎಲ್ರಿಗೂ ಅದೇ ಬೇಡ್ಕೊತೀನಿ ನಾನು.
Thank you ma'am. ಯಾರು
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಮೊದಲಿಗೆ ಈ ಸ್ಟೋರಿ ಏನು ಕೇಳಿರಲಿಲ್ಲ. ಸೊ ಹೀಗೆ ಒಂದು ಕಾಲ್ ಬಂತು, ಒಂದು ಸ್ಟೋರಿ ಇದೆ ಮ್ಯಾಮ್, ಬಂದು ಸೆಟಲ್ ಬಂದು ಮೀಟಿಂಗ್ ಮಾಡೋಣ, ನಿಮ್ಗೆ ಇಷ್ಟ ಆದರೆ ಮಾಡೋಣ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಅಲ್ಲಿ ಹೋದ್ಮೇಲೆ ಸ್ಟೋರಿ ಕೇಳಿದ್ಮೇಲೆ ನಾನು ಆ ಸಿನಿಮಾಗೆ ಓಕೆ ಮಾಡಿದೆ. ಸೊ ಹೆಂಗಿತ್ತು ಅಂತಂದರೆ ತುಂಬ ಕಷ್ಟಗಳು ಸ್ಟಾರ್ಟಿಂಗಲ್ಲಿ ಆಗುತ್ತೋ ಇಲ್ವೋ, ಅಡೆತಡೆಗಳು ಎಲ್ಲ ಇದು ನಿಂತೋಗ್ಬಿಡುತ್ತೆ ಅನ್ನೋ ಸಿಚುವೇಶನಲ್ಲೂ ಕೂಡ ನಮ್ಮ ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ಸ್ ಆಗಲಿ ಯಾರಿಗೂ ಏನೂ ಕಮ್ಮಿ ಮಾಡಲಿಲ್ಲ. ಯಾವ ಸೆಟ್ಟಲ್ಲಿ ಹೆಂಗಿದೆಯೋ ಗೊತ್ತಿಲ್ಲ, ಬಟ್ ನಮ್ಮ ಡೈರೆಕ್ಟರ್ ಮಾತ್ರ ತುಂಬ ತುಂಬ ಕಷ್ಟಪಟ್ಟಿದ್ದಾರೆ. ಹೊಸಬ್ರು ಅಂತ ಅನ್ಸೋದೇ ಇಲ್ಲ, ಮಾತಾಡೋದಕ್ಕೆ ಬರಲ್ಲ ಅಂತ ಹೇಳ್ಬೋದು, ಬಟ್ ಕೆಲಸ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಪ್ರೊಡ್ಯೂಸರು ದೇವರಂತ ಮನುಷ್ಯ, ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾರಿಗೂ ಒಂದು ದಿವಸಕ್ಕೂ ಉಪವಾಸ ಅನ್ನೋದು ನಾವು ಕಂಡೇ ಇಲ್ಲ. ಮತ್ತೆ ಈ ಸಿನಿಮಾ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ, ಕರ್ಮ ಯಾರನ್ನು ಬಿಡಲ್ಲ ಅನ್ನೋದು ಇವರು ಹೇಳಕ್ಕಾಗ್ಲಿಲ್ಲ. ಸೊ ಕರ್ಮ ಯಾವತ್ತೂ ಯಾರನ್ನು ಬಿಡಲ್ಲ ಅನ್ನೋದು ಇದೊಂದು ಕಂಟೆಂಟು. ಸೊ ನೆಕ್ಸ್ಟ್ ಕ್ವಶನ್ ಕೇಳಂದ್ರೆ ಕೇಳು. ಸೊ ನಾನು ಇದರಲ್ಲಿ ಹೀರೋಯಿನ್ ರೋಲ್ ಮಾಡ್ತಾ ಇದ್ದೀನಿ. Then ಪ್ರೇಯಸಿಯಾಗಿ. ಸೊ ಪ್ರೇಯಸಿಯಾಗಿ ಆತ್ಮ ಹೇಗಾಗುತ್ತೆ ಅನ್ನೋದು ಸಿನಿಮಾ ನೋಡಿದ್ಮೇಲೆ ಕ್ಲಾರಿಟಿ ಸಿಗುತ್ತೆ ಸರ್.
ಇನ್ಯಾರು ಪ್ರಶ್ನೆಗಳಿದೆಯಾ? ಓಕೆ, thank you Nisha ಅವರೇ, ಆಲ್ the best.
ಮಾಡ್ತೀನಿ ಅಂತ ಈ ಸಿನಿಮಾದಲ್ಲಿ. ಹಂಗಾಗಿ ನನಗೆ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್, ಕಾಲಹರ ಕಷ್ಟಹರ ದುಃಖಹರ ದಾರಿದ್ರ್ಯಹರ ರೋಗಹರ ಹರ ಹರ ಮಹಾದೇವ್. ತಾಯಿ ನನಗೆ ಆಕ್ಚುಲಿ ಅವಾಗ ಅವಾಗ ನನಗೆ ವೈಬ್ರೇಷನ್ ಆಗ್ತಾ ಇರುತ್ತೆ, ಕ್ಷಮೆ ಇರಲಿ.
Thank you. ಎಲ್ರಿಗೂ ಒಂದು ಕ್ಷಣ ಹೆದರಿಸ್ಬಿಡ್ರಿ ನೀವು. ರವೀಶ್ ಸರ್ ಮಾತಾಡಿ. ರವೀಶ್ ಏಟಿ ಈ ಚಿತ್ರದ ಮ್ಯೂಸಿಕ್ ಡೈರೆಕ್ಟರ್.
ಎಲ್ರಿಗೂ ನಮಸ್ಕಾರ. ಆರ್ಟಿಸ್ಟ್ ಅವರು ಇದೇ ಎಫೆಕ್ಟ್ ನನ್ನ ಪ್ರಕಾರ ಇಡೀ ಸಿನಿಮಾದಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅನ್ಕೋತೀನಿ.
ಹೌದಾ?
100%.
ಎಲ್ರಿಗೂ ಒಂದ್ ಕ್ಷಣ ಆತ್ಮ ಈಚೆ ಒಂದು ವಾಪಸ್ ಹೋಯ್ತು.
ಎಸ್, ಅದೇನು ಕೊಟ್ಟರು ಆ ಸೌಂಡಿಂಗು ಆಲ್ಮೋಸ್ಟ್ ಈ ಸಿನಿಮಾದಲ್ಲಿ ಇದೆ ಕೆಲವೊಂದು ಕಡೆ. ಎಲ್ರಿಗೂ ನಮಸ್ಕಾರ. ನಾನು AT Ravish. ನನಗೆ ಮುನಿಯಪ್ಪ ಸರ್ ಪ್ರೊಡ್ಯೂಸರ್, ಅವರ ಮಿಸಸ್ ಅವ್ರ ಕಡೆಯಿಂದ ಸಿನಿಮಾ ಬಂತು. ಅವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ.
ಸಿನಿಮಾಕ್ಕೆ ಏನೇನು ಬೇಕು, ಮ್ಯೂಸಿಕ್ಕಿಗೆ ಸಂಬಂಧಪಟ್ಟಂತೆ ಏನೇನು ಬೇಕು ಎಲ್ಲ ರೀತಿಯ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೊಸಬ್ರ ಸಿನಿಮಾ ಅಂತಲ್ಲ, ನಾನು ಇದುವರೆಗೆ ರೀಸೆಂಟಾಗಿ ಕಮರೊಟ್ಟು ಚೆಕ್ ಪೋಸ್ಟ್ ಆದ್ಮೇಲೆ ಕಮರೊಟ್ಟು 2 ಮಾಡಿದೆ. ಅದು ಕೂಡ ಹಾರರ್ ಜಾನರ್, ಪ್ರಿಯಾಂಕಾ ಉಪೇಂದ್ರ ಅವ್ರು ಮಾಡಿರೋದು. ಅದಾದ್ಮೇಲೆ ಒನ್ ಬೈ ಒನ್ ಅದೇ ಥರ ಹಾರರ್ ಜಾನರೇ ಬರ್ತಾ ಇದೆ ಯಾಕೆ ಒಂದು ಫೀಲಲ್ಲಿ. ಸೊ ಸೌಂಡಿಂಗಲ್ಲಿ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಕೆ ಒಂದು ಒಳ್ಳೆ ಅವಕಾಶ ಈ ಸಿನಿಮಾ. ಸೊ ಚೆನ್ನಾಗಿ ಬಂದಿದೆ ಇಡೀ ಸಿನಿಮಾ. ನರೇಶ್ ಸಿದ್ದಘಟ್ಟ ಅವರು ಅವರೇ ಸಾಹಿತ್ಯ ಬರೆದು ಕೆಲವೊಂದು ಹಿಂಟ್ಸ್ ಎಲ್ಲ ಕೊಟ್ಬಿಟ್ಟು ಬೇಕಾದಂಥ 5 ಟ್ರ್ಯಾಕ್ಸ್ ನನ್ನ ಹತ್ರ ಮಾಡಿಸಿದ್ದಾರೆ. 5 ಸಾಂಗ್ಸಲ್ಲಿ ಒಟ್ಟು ಇದಕ್ಕೆ ಹೇಮಂತ್ ಅವರು, ಪ್ರೀಸೆ ಪ್ರೀಸೆ ಹಾಡಿರೋ ಹೇಮಂತ್ ಅವ್ರು ಹಾಡಿದ್ದಾರೆ. ಜೊತೆಗೆ ರವಿ ಶಾಸ್ತ್ರಿ ಅಂತ ಅವ್ರು ಹಾಡಿದ್ದಾರೆ, ಸಚಿನ್ ಎಸ್ ನಗರ್ದ ಅಂತ ಅವ್ರು ಹಾಡಿದ್ದಾರೆ, ಸುರಭಿತ್ ಭಾರದ್ವಾಜ್, ಇಷ್ಟು ಜನ ಸಿಂಗರ್ಸ್ ಹಾಡಿದ್ದಾರೆ. ಲಿರಿಕ್ಸನ್ನು ನಮ್ಮ ನರೇಶ್ ಅವರೇ ಕೂಡ ಬರೆದಿದ್ದಾರೆ. ಜೊತೆಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಈ ಸಿನಿಮಾಕ್ಕೆ ಏನೇನು ಬೇಕು, ಎಲ್ಲೆಲ್ಲಿ ಬೇಕು, ಒಳ್ಳೆ ಒಂದು ಪರ್ಫಾರ್ಮೆನ್ಸು, ಒಂದು ಸ್ಕೋರ್ ಮಾಡೋದಕ್ಕೊಂದು ಒಳ್ಳೆ ಅವಕಾಶ ಈ ಸಿನಿಮಾದಲ್ಲಿ ಸಿಕ್ಕಿದೆ. So thanks to all entire team. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ಆದಷ್ಟು ಬೇಗ ರಿಲೀಸ್ ಮಾಡ್ತಾರೆ ನನಗೆ ಗೊತ್ತಿರಲಿಲ್ಲ, ಬಟ್ ವೆರಿ ಸೂನ್, ವೆರಿ ಫಾಸ್ಟಾಗಿ ರಿಲೀಸ್ ಮಾಡ್ತಿದ್ದಾರೆ. ಆಲ್ the best entire ಟೀಮ್ಗೆ, ಎಲ್ರಿಗೂ ಒಳ್ಳೆಯದಾಗಲಿ. Thank you.
Thank you sir, ನಿಮಗೂ ಒಳ್ಳೇದಾಗಲಿ. ಹಾಗೆ ಸುಷ್ಮಿತಾ, ನಮ್ಮ ಪ್ರೊಡ್ಯೂಸರ್ ಅವ್ರ ಮಗಳು, ಇದರಲ್ಲಿ ಏನು ಇಂಟ್ರೊಡ್ಯೂಸ್ ಮಾಡಿ.
ಎಲ್ಲರಿಗೂ ನಮಸ್ತೆ. ನಾನು ಇದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನಗಿದೆ ಫಸ್ಟ್ ಟೈಮ್ ಸ್ಕ್ರೀನಲ್ಲಿ ಮಾಡಿದ್ದು. ಟೀಮ್ ಆಗಲಿ, ನಮ್ಮ ಡೈರೆಕ್ಟರ್ ಆಗಲಿ, ನಮ್ಮ ಅಮ್ಮ ಪ್ರೊಡ್ಯೂಸರ್ ಆಗಲಿ, ಫ್ರೆಂಡ್ ಕ್ಯಾರೆಕ್ಟರ್ಸ್ ಎಲ್ಲ ಟೀಮ್ ಫುಲ್ ಇದನ್ನು ಕಷ್ಟಪಟ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಅಡ್ಡ ಬಂತು, ಬಟ್ ಎಲ್ಲರೂ ಫೈನಲಿ ಫಿನಿಶ್ ಮಾಡಿದ್ದೀವಿ. ಓಕೆ, thank you. ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ ಅಷ್ಟೆ. Thank you.
Thank you, ನಿಮಗೂ ಒಳ್ಳೇದಾಗಲಿ. ಮೊದಲನೇ ಪ್ರಯತ್ನ ಚೆನ್ನಾಗಾಗಲಿ. ನಯನ ಅವರೇ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನಂದು ಥಿಯೇಟರ್ ಸಿನಿಮಾ ಇದು ಫಸ್ಟ್. ನನಗೆ ಅವಕಾಶ ಮಾಡಿಕೊಟ್ಟಂಥ ನರೇಶ್ ಸಿದ್ಧಘಟ್ಟ ಸರ್ಗೆ thank you so much sir, and ಪ್ರೊಡ್ಯೂಸರ್ಗೂ ಕೂಡ thank you. ನಾನು ಇದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಇದೇ 14th cinema release ಆಗ್ತಾ ಇದೆ. ಎಲ್ಲರೂ ಬಂದು ನೋಡಿ ಹೊಸಬ್ರಿಗೆ ಒಳ್ಳೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ನಯನ ಅವ್ರಿಗೆ ಏನಾದ್ರು ಕ್ವಶನ್ಸ್ ಇದೆಯಾ? ಓಕೆ, thank you, ಒಳ್ಳೇದಾಗಲಿ. ಅನನ್ಯ ಅವರೇ ಮಾತಾಡಿ.
ಎಲ್ರಿಗೂ ನಮಸ್ಕಾರ. First of all, Kalavathi ma'am and Naresh ಸರ್ಗೆ ನಾನು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ಹೊಸ ಅನುಭವ ಆ್ಯಂಡ್ ಹೊಸ ಎಕ್ಸ್ಪೀರಿಯನ್ಸ್. ಎಲ್ಲರ ಜೊತೆ ವರ್ಕ್ ಮಾಡಿದಾಗ it was like not normal. ಎಲ್ಲರೂ ಕಷ್ಟಪಟ್ಟು ಇಲ್ಲಿ ವರ್ಕ್ ಮಾಡಿದ್ದೀವಿ. ಆ್ಯಂಡ್ ಕೊನೆಗೂ ಮೂವಿ ರಿಲೀಸ್ ಆಗ್ತಾ ಇದೆ 14ತ್ಗೆ. ಎಲ್ಲರೂ ಮಿಸ್ ಮಾಡದೆ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.
Thank you, ಒಳ್ಳೇದಾಗಲಿ.
Thank you.
Sir, ನಿಮ್ಮ ಪರಿಚಯ ಮಾಡಿಕೊಡಿ, ಹಾಗೆ ಎಷ್ಟನೇ ಸಿನಿಮಾ, ಏನು ಮಾಡಿದ್ದೀರಾ ಈ ಸಿನಿಮಾದಲ್ಲಿ?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ನಮ್ಮ ಕಲಾವಿದರಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಲಾವಿದರಿಗೂ ನಮಸ್ಕರಿಸುತ್ತಾ, ನಾನು ಕಿಟ್ಟಿ ತಾಳಿಕೋಟೆ ಅಂತ. ನಾನು ವೃತ್ತಿ ರಂಗಭೂಮಿ ಕಲಾವಿದ, ಸಿನಿಮಾ ಸೀರಿಯಲ್ಗಳಲ್ಲಿ ಅಭಿನಯಿಸ್ತಾ ಇದ್ದೀನಿ. ನನಗೆ ಈ ಪಾತ್ರ, ಈ ಸಿನಿಮಾದಲ್ಲಿ ಒಂದು ಕಾಮಿಡಿ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಮಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಡೈರೆಕ್ಟರ್ ನರೇಶ್ ಸರ್ಗೂ ಹಾಗೂ ನಮ್ಮ ಪ್ರೊಡ್ಯೂಸರ್ ಕಲಾವತಿ ಮೇಡಮ್ ಅವ್ರಿಗೂ, ಮುನಿಯಪ್ಪ ಸರ್ಗೂ ಕೂಡ ತುಂಬ thanks ಹೇಳ್ತೀನಿ. ನನಗೆ ಮತ್ತೊಂದು ಇನ್ನೊಂದು ಏನಂದರೆ, ನಮ್ಮ ಸಿನಿಮಾನ, ಪ್ರತಿಯೊಂದು ಸಿನಿಮಾನ ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ಕನ್ನಡ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಯಾವುದೇ ಸಿನಿಮಾ ಥಿಯೇಟ್ರಲ್ಲಿ ನೋಡಿದರೂ ಜನ ಯಾರೂ ಇರಲ್ಲ. ಪ್ಲೀಸ್, ತುಂಬ ಕಷ್ಟಪಟ್ಟು ಸಿನಿಮಾಗಳನ್ನ ಮಾಡಿರ್ತೀವಿ, ನಿಮಗೂ ಗೊತ್ತಿರುತ್ತೆ. ಹಾಗಾಗಿ ಎಲ್ಲ ಅಭಿಮಾನಿಗಳು ಸಿನಿಮಾಗಳನ್ನು ನೋಡಿ, ಕನ್ನಡ ಸಿನಿಮಾಗಳನ್ನು ನೋಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
Thank you, ನಿಮಗೂ ಒಳ್ಳೇದಾಗಲಿ. ಹಾಗೆ.